ಅಂಜಲಿ ಚಿತ್ತಂ ಮದ್ಗುಣದೋಷಚಿಂತನ ವಿಧೌ ನೂನಂ ಮನಾಂಗ್ ಕೃತಾಃ ಶ್ರೀ ಸತ್ಯಾತ್ಮಗುರೋ ತದಂಗ್ರೈಗಳಂ ಹಿತ್ವಾ ನಮೇ ಸದ್ಗತಿ. ಜಗತ್ತಿನಲ್ಲೆಲ್ಲ ಹರಟೆ ಹೊಡಿತಾರೆ, ಲೌಕಿಕವಾದ ಹರಟೆಗಳೆಲ್ಲ, ಧಾರ್ಮಿಕ ಹರಟೆ ಹೊಡೀಲಿ ಅಂಥೇಳಿ ಜಯತೀರ್ಥಾಚಾರು ಸಮೀರಾಚಾರು ಇದನ್ನು ನಿಮ್ಮೂರು ಪಂಡಿತರು ಸಾಮಾನ್ಯ ಅಲ್ಲ. ನ್ಯಾಯಸುಧಾ ಪಾಠ ಹೇಳ್ತಾನೆ ಅಂದರೆ ಚತುಶಾಸ್ತ್ರ ಪಂಡಿತ ಆಗಿರಲಿಕ್ಕೆ ಬೇಕು. ಇವರೆಲ್ಲ ನ್ಯಾಯಸುಧಾದ ಗ್ರಂಥಗಳನ್ನ ಓದಿ ಇವಾಗ ಪಾಠ ಹೇಳ್ತಾ ಇದ್ದಾರೆ. ಅಂದಮೇಲೆ ಅಂಥ ಮಹಾನುಭಾವರು ಇಲ್ಲಿ ಬಂದಿದ್ದಾರೆ ಅಂದರೆ ಭಗವಂತನ ಪೂರ್ಣ ಸನ್ನಿಧಾನ ಇದೆ ಅಂತ ಅರ್ಥ. ಅಂತಹದ್ದು ಕೆಲವು ಧಾರ್ಮಿಕ ವಿಚಾರಗಳನ್ನು ಮಾಡಬೇಕು ಅಂತ ಹೇಳಿ ಆಚಾರ್ಯರೇ, ಆಚಾರ ಹಾಂ ಹೇಳಿ. ಎಲ್ಲಿದ್ರೇನು ಮಾತಾಡ್ತಾರೆ, ಮಾತಾಡಿ ನಿಮಗೂ ಕೇಳಿಸತ್ತೆ, ಅವರು ಎದುರಿಗಿರ್ತಾರೆ.